Hi hello, Shreeyansh Pramod YouTube ಚಾನಲ್ಗೆ ಸ್ವಾಗತ. ಇವತ್ತಿಂದ ನೀಟಾಗಿ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ಹಾಗೆ ಇನ್ನೊಂದು ನಿಮ್ಮ ಹತ್ರ ಹೇಳಬೇಕು ಅಂದ್ಕೊಂಡಿದ್ದೀನಿ. ಇದು ಅಕೌಂಟ್ Shreeyansh Pramod ಇದೆ. ಅದೇ ಎಲ್ಲ ವೀಡಿಯೋಸ್ ಒಂದೇ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ನಮ್ಮದು ಇರುತ್ತೆ. ಯಾಕಂದರೆ ನಾವು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಒಂದೇ ಕ್ಯಾಪ್ಚರ್ ಮಾಡೋಕ್ಕಾಗ್ತಾಯಿಲ್ಲ. ಈಗ ಬನ್ನಿ ಶ್ರೇಯಾಂಶ್ ಏನು ಮಾಡ್ತಿದ್ದಾನೆ ನೋಡೋಣ. ಇಲ್ಲಿ ನೋಡಿ ಎಷ್ಟು ಸೈಲೆಂಟಾಗಿ ಮಲಗಿದ್ದಾನೆ, ಎದ್ಮೇಲೆ ಫುಲ್ಲು ತರಲೆ. ಓಕೆ, ಇವಾಗ ಅವನು ಎದ್ದು ಬರೋಷ್ಟರಲ್ಲಿ ನಮ್ಮ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ಆದಷ್ಟು ಬೇಗ ಮುಗಿಯುತ್ತೆ. ನನಗೂ ಕ್ಲಾಸಿಗೆ ಹೋಗೋಕ್ಕೆ ಈಸಿ ಆಗುತ್ತೆ. ಅಮ್ಮ ಹೊರಗಡೆ ಎಲ್ಲ ಕಸ ಗುಡಿಸ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾನಿಲ್ಲಿ ಸಾಂಬಾರಿಗೆ ಟಿಫನಿಗೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಓಕೆ ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ ಬೇಗ ಬೇಗ. ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ಶ್ರೇಯಾಂಶ್ ಎದ್ಬಿಟ್ಟಿದ್ದಾನೆ. ಅವನಿಗೂ ವೀಡಿಯೋ ಮಾಡಬೇಕಂತೆ. ವೀಡಿಯೋ ಮಾಡಬೇಕಾ? ಗುಡ್ ಮಾರ್ನಿಂಗ್ ಹೇಳಿ.
Good morning.
Good morning. Okay, ಇವನಿಗೆ ಬ್ರಷ್ ಮಾಡಿಸಿ ಬರ್ತೀನಿ. ಹಾಂ, ಇದೇನಪ್ಪ ಬ್ರಷ್ ಮಾಡಿಸ್ತೀನಿ ಅಂತ ಪ್ಲೇಟ್ ಕೊಟ್ಟು ನಿಲ್ಲಿಸಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಯಾವಾಗಲೂ ಬ್ರಷ್ಷು ಪೇಸ್ಟ್ ಕೊಟ್ಟೇ ಶ್ರೇಯಾಂಶಿಗೆ ಬ್ರಷ್ ಮಾಡಿಸ್ತಾ ಇದ್ದೆ. ಅದೇ ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲಿ ನಾನೊಂದು ವೀಡಿಯೋ ನೋಡಿದ್ದೆ. ಅದರಲ್ಲಿ ಅರಿಶಿನ ಪುಡಿ ಉಪ್ಪು ಹಾಕಿ ಹಲ್ಲುಜ್ಜೋದ್ರಿಂದ ಹಲ್ಲು ಕ್ಲೀನ್ ಆಗುತ್ತೆ, ಸ್ಮೆಲ್ಲು ಕಮ್ಮಿ ಆಗುತ್ತೆ ಅಂತ ಹೇಳಿದ್ದು ಕೇಳಿದ್ದೆ. ಅದಕ್ಕೆ ನಾನೊಂದು ಸತಿ ಟ್ರೈ ಮಾಡೋಣ ಅಂತ ಅದನ್ನೇ ಟ್ರೈ ಮಾಡಿದ್ದೆ. ಅದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ಇವಾಗ ಶ್ರೇಯಾಂಶ್ ಅರಿಶಿನ ಪುಡಿ ಮತ್ತು ಉಪ್ಪು ಕಲ್ಲುಪ್ಪು ಪುಡಿ ಮಾಡಿರೋದ್ರಲ್ಲಿ ಬ್ರಷ್ ಮಾಡ್ತಾ ಇದ್ದಾನೆ. ನೀವು ಒಂದು ಸತಿ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಯೂಸ್ ಆಗ್ಬೋದು. ನಾವು ಯಾವಾಗಲೂ ಪ್ಯಾಕೆಟ್ ಹಾಲು ತರಿಸ್ತೀವಿ, ಅದೇ ಶ್ರೇಯಾಂಶಿಗೋಸ್ಕರ ನಾವು ಹಸು ಹಾಲನ್ನ ತರಿಸ್ತೀವಿ. ಇವಾಗ ಆಂಟಿ ತಂದುಕೊಟ್ರು, ಅವ್ನು ಇಸ್ಕೊಂಡೋಗಿ ಕಿಚನಲ್ಲಿ ಇಡ್ತಾನೆ. ಇದು ಡೈಲಿ ರೊಟೀನ್ ಆಗಿದೆ ಒಂದು, ಹಾಲು ಇಸ್ಕೊಂಡು ಕಿಚನಲ್ಲಿ ಇಡೋದು. ಶ್ರೇಯಾಂಶ್ ಬ್ರಷ್ ಮಾಡ್ಕೊಂಡು ಬಂದ ತಕ್ಷಣ ಒಂದು ನಾಟಿ ಮೊಟ್ಟೆ ಕುಡಿತಾನೆ. ಕಾಣ್ಕಿ. ಇದಾದಮೇಲೆ ಹಸು ಹಾಲು ನಾವು ತರಿಸ್ತೀವಿ ಇವನಿಗಂತ ಸಪ್ರೇಟ್. ಆ ಹಾಲನ್ನ ಈ ಗ್ಲಾಸಿಗೆ ಹಾಕಿ ಲಾಸ್ಟ್ ಕುಡ್ದಾದ್ಮೇಲೆ ಆ ಗ್ಲಾಸಿಗೆ ಹಾಕಿ ಮಿಕ್ಸ್ ಮಾಡಿ ಕೊಡ್ತೀವಿ. ಕುಡೀರಿ ಫಾಸ್ಟ್.
കണ്ടിട്ടാണ് ഇങ്ങനെ കരയണത്. ആ ഇവര് ഈ ബാഡ് കുട്ടികളാ അതിൽ അങ്ങനെ കരയണത്. ശ്ശേ.
ಅವ್ರ ಅಪ್ಪನ ಹತ್ರ ಫೈಟ್ ಮಾಡ್ಕೊಂಡು ಇವಾಗ ಅವ್ರು ಸಿಟ್ಟು ಮಾಡ್ಕೊಂಡು ನನ್ನ ಹತ್ರ ಬಂದು ನಿಂತ್ಕೊಂಡಿದ್ದಾನೆ. ಅಲ್ಲ ಚೆನ್ನಿ, ಅಚ್ಚ ಚೀತಪರ್ನಾ?
ಅವ್ನು ಮೊಟ್ಟೆ ಕುಡ್ದ. ಆಮೇಲೆ ಆ ಗ್ಲಾಸಲ್ಲೇ ಹಾಲು ಹಾಕ್ಕೊಟ್ವಿ. ಸ್ವಲ್ಪ ಜಾಸ್ತಿನೇ ಹಾಲಿತ್ತು, ಅದಕ್ಕೆ ಅವನು ಒಂದು ಹೊಸ ಬಾಟಲಿಗೆ ಹಾಕ್ಕೊಡು ಅಂತ ಹೇಳ್ದ. ಈ ಬಾಟಲಿಗೆ ಹಾಕ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಈ ಬಾಟಲ್ ಮಕ್ಳಿಗೆ ಕೊಡೋಕ್ಕೆ ತುಂಬ ಒಳ್ಳೇದಲ್ಲ, ಆದರೂ ನನಗಿದು ಕೊಡ್ಸೋಕ್ಕೆ ಇಷ್ಟ ಇದ್ದಿಲ್ಲ. ಅಂದರೆ ಎಲ್ಲ ಮಕ್ಳ ಹತ್ರ ಇರ್ಬೇಕಾದ್ರೆ ಇವನಿಗೂ ಆಸೆ ಆಗುತ್ತಲ್ವ, ಆ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ಆ ಕಾರಣಕ್ಕೆ ಕೊಡಿಸ್ದೆ. ಆದರೆ ಇವ್ನು ಜಾಸ್ತಿ ಯೂಸ್ ಮಾಡಲ್ಲ. ಇವತ್ತು ಈ ವೀಡಿಯೋ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಎಲ್ಲರೂ ನೋಡಲಿ ಅಂತ ಹೇಳ್ಬಿಟ್ಟು ಇದರಲ್ಲಿ ಕುಡಿತಾ ಇದ್ದಾನೆ ಹಾಲನ್ನ. ಅಲ್ಲ ಸನ್ನಿ, ಎಲ್ರಿಗೂ ತೋರಿಸಿ ಬಾಟಲ್ನ.
ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ದೋಸೆ ಮತ್ತು ಸಾಂಬಾರಿತ್ತು.
ಹ್ಞೂ
ಹಾಗೆ ನಾನು ಇಡ್ಲಿ ಉಪ್ಪಿಟ್ಟು ತಿಂದೆ. ಅಮ್ಮ ಇಡ್ಲಿ ನೆನ್ನೆದು ಬಾಕಿ ಇತ್ತು ಅಂತ ಇಡ್ಲಿ ಪುಡಿ ಮಾಡಿ ಒಗ್ಗರಣೆ ಹಾಕಿದ್ದಾರೆ.
ഇങ്ങോട്ട് വാ വന്നു.
ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಇವನಿಗೆ ಬ್ರೇಕ್ಫಾಸ್ಟ್ ಮಾಡೋಕೆ ಹೇಳಿದ್ರೆ ಬ್ರೇಕ್ಫಾಸ್ಟ್ ಬೇಡ ಅಂತೆ, ಅದಕ್ಕೆ ಇವಾಗ ಬನಾನಾ ತಿಂತಾ ಇದ್ದಾನೆ. ಸನ್ನಿ ಸನ್ನಿ ಬ್ಯಾಡ್ ಮ್ಯಾನರ್ಸ್ ഇവിടെ നോക്കി. ತಾಯಿ ಇಟ್ಟದು ತೋಲು ಡಸ್ಟ್ಬಿನ್ ಇಟ್ಟಿಟ್ಟು ಬರೀಮಾ. ಡಸ್ಟ್ಬಿನ್ ಎಲ್ಲಿರೋದು?
വണ്ടി വരുമ്പോ സീറ്റ് നിക്ക്,
ಹಾಂ ಸರಿ. പിന്നെ
കയറണം ബസ് ഇത്.
ಹ್ಞೂ ಹ್ಞೂ Okay bye,
Okay, bye, see you,
see you. വൈകുന്നേരം വരാം. ടാറ്റ,
bye.
Bye Sunny. Okay, ಇವಾಗ ನಾವು ಹೊರಟ್ವಿ. ಇವಾಗ ಮೇಕೇರಿ ಸ್ಟಾಪಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಒಂದು ವೆಹಿಕಲ್ ಇದ್ದೆ ಮಡಿಕೇರಿಗೆ ಹೋಗಿ, ಮಡಿಕೇರಿಯಿಂದ ಬಸ್ ಹತ್ಕೊಂಡು ವಿರಾಜಪೇಟೆಗೆ ಹೋಗಬೇಕು. Madikeri to Virajpet one hour. ನಾನು ಅಲ್ಲಿ ಹೋಗಿ ನಮ್ಮ ಇನ್ಸ್ಟಿಟ್ಯೂಟ್ ತೋರಿಸ್ತೀನಿ. ಓಕೆ, ಫೈನಲಿ ಮೇಕೇರಿಯಿಂದ ಒಂದು ಗಾಡಿ ಸಿಕ್ತು, ಹೋಗ್ತಾ ಇದ್ದೀವಿ ಮಡಿಕೇರಿಗೆ. ನೋಡಿ ಮೇಕೇರಿ ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ. ಈಗ ಮಡಿಕೇರಿ ತಲುಪೆ. ಇಲ್ಲಿಂದ ಇವಾಗ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ದೂರನೇ ಇರೋದು. ಅಲ್ಲಿ ಹೋದರೆ ನನಗೆ ಮ ವಿರಾಜಪೇಟೆ ಹೋಗೋ ಬಸ್ ಸಿಗುತ್ತೆ. ವಿರಾಜಪೇಟೆ ತಲುಪಿಬಿಟ್ಟು ವಿರಾಜಪೇಟೆ ಹೇಗಿದೆ ಅಂತ ತೋರಿಸ್ತೀನಿ. ಫೈನಲಿ ವಿರಾಜಪೇಟೆ ಬಸ್ ಸಿಕ್ತು. ಇನ್ನು ವಿರಾಜಪೇಟೆ ಹೋಗಾದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಈಗಷ್ಟೇ ವಿರಾಜಪೇಟೆ ತಲುಪಿದೆ. ಇದು ಟವರ್ ಕ್ಲಾಕ್ ಅಂತ. ಇನ್ನು ವಿರಾಜಪೇಟೆ ಬಂದರೆ ನನಗೆ ಗೊತ್ತಾಗೋದು ಈ ಪ್ಲೇಸಿಗೆ ಬಂದರೆ ಇದು ಟವರ್ ಕ್ಲಾಕ್ನ ನೋಡೋದು. ಇದು ನಮ್ಮ ಇನ್ಸ್ಟಿಟ್ಯೂಟ್ ಏಟೆಕ್ ಅಂತ, ಕೇರಳ ಬ್ರಾಂಚ್.
ಆ್ಯಕ್ಚುಲಿ ಇದು ಶಾರ್ಟ್ ಕಟ್ ಫ್ರಂಟಿಂದನೂ ಇದೆ, ಅಲ್ಲಿಂದ ಹೋಗೋಕ್ಕೆ ಸ್ವಲ್ಪ ಲಾಂಗ್ ಆಗುತ್ತೆ, ಸ್ಟೆಪ್ ಬೇರೆ ಹಿಂಗಿರೋದ್ರಿಂದ ಈ ಬ್ಯಾಕ್ ಡೋರಿಂದ ಹೋಗ್ತಾ ಇದ್ದೀನಿ. ಇದೇ ನಮ್ಮ ಇನ್ಸ್ಟಿಟ್ಯೂಟ್, ನೋಡಿ ತೋರಿಸ್ತೀನಿ.
ನಮ್ಮ ಎಂಟ್ರೆನ್ಸ್ ನೋಡಿದ್ರಲ್ಲ, ಇದು ಆ್ಯಕ್ಚುಲಿ ಲ್ಯಾಬ್ ನಂದು. ನಾನೊಂದು ಕೋರ್ಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಇದು ಕಂಪ್ಯೂಟರ್ ಲ್ಯಾಬ್. ಈಗ ಬ್ರೇಕ್ ಇರೋದ್ರಿಂದ ಎಲ್ಲರೂ ಲಂಚಿಗೆ ಹೋಗಿದ್ದಾರೆ. ಅಷ್ಟೊತ್ತಿಗೆ ವೀಡಿಯೋ ಮಾಡ್ಕೊಂಡ್ಬಿಡೋಣ ಅಂತ ನಾನು ಲೇಟಾಗಿ ಹೋಗೋಕೆ ನಿಂತಿದ್ದೀನಿ. ಲ್ಯಾಬ್ ಹೀಗಿದೆ ನಮ್ಮ ಕ್ಲಾಸ್ ರೂಮ್. ಇವಾಗ ಕ್ಲಾಸ್ ರೂಮ್ ಎಲ್ಲ ನೋಡಾಯ್ತಲ್ವಾ, ನಾವು ಫುಡ್ ಮಾ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಜಿತಾ ಮ್ಯಾಮ್ ಇವಾಗ ಫುಡ್ ತಗೊಂಡು ಬಂದಿಲ್ಲ, ನಾವು ಇದಕ್ಕೆ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಯಾವ ಹೋಟೆಲ್ ಅಂತ ಕೇಳೋಣ. ನಾವು ಯಾವ ಹೋಟೆಲ್ಗೆ ಹೋಗ್ತಾ ಇದ್ದೀವಿ? ಕೃಷ್ಣ ಹೋಟೆಲ್ಲಿ. ಫುಡ್ ಹೇಗಿರುತ್ತೆ? ಸೂಪರ್ ಫುಡ್ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ ಸಣ್ಣದು, ಆದರೆ ಅಲ್ಲಿಂದ ರೆಸಿಪಿ ಮ್ಯಾಂಗ್ಳೂರ್ದು ರೆಸಿಪಿ ಸಾಂಬಾರೆಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ. ಇದು ನೋಡಿ ನಮ್ಮ ಸರೌಂಡಿಂಗ್ ಹೇಗಿದೆ.
ಇಲ್ಲಿ ಊಟ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೇಮ್ ಧರ್ಮಸ್ಥಳ ಪ್ರಸಾದ ತಿಂದಷ್ಟು ಫೀಲ್ ಆಗುತ್ತೆ. ನಾನು ತೃಪ್ತಿಯಾಗಿ ಊಟ ಮಾಡಿದೆ.
ಲಂಚಿಗೆ ಹೋಗಿ ಲಂಚ್ ಮಾಡ್ಕೊಂಡು ಬಂದು ಕ್ಲಾಸ್ ಇತ್ತು, ಕ್ಲಾಸ್ ಅಟೆಂಡ್ ಆದೆ. ಈಗ ಆಲ್ಮೋಸ್ಟ್ ಫೋರ್ ಫಿಫ್ಟೀನ್ ಆಗಿದೆ. ಫೋರ್ ತರ್ಟಿಗೆ ನನಗೆ ಬಸ್ ಇದೆ, ಅದಕ್ಕೆ ನಾನು ಹೊರಡ್ತಾ ಇದ್ದೀನಿ. ಮನೆಗೆ ಹೋಗಿ ಶ್ರೇಯಾಂಶ್ ಏನು ಮಾಡ್ತಿದ್ದೆ ತೋರಿಸ್ತೀನಿ. ಆ್ಯಕ್ಚುಲಿ ಇಲ್ಲಿ ಲಿಫ್ಟ್ ಆನ್ ಇದೆ, ಯಾವಾಗಲೂ ಆಫಲ್ಲಿ ಇರುತ್ತೆ, ಆನ್ ಇದೆ. ಹೋಗೋಣ ಬನ್ನಿ, ಮನೆಗೆ ಹೋಗೋಣ.
ಮನೆಗೆ ಬಂದು ನೋಡಿದ್ರೆ ಶ್ರೇಯಾಂಶ್ ಇದ್ದಿಲ್ಲ. ಅಷ್ಟೊತ್ತಿಗೆ ಅಮ್ಮ ತರಕಾರಿ ಗಾಡಿ ಬರುತ್ತೆ ನಮ್ಮ ಮನೆ ಹತ್ರ ಯಾವಾಗಲೂ, ಅಲ್ಲಿಂದ ತರಕಾರಿ ತಗೊಂಡು ಬರ್ತಾಯಿದ್ದಾರೆ. ಅವ್ರಿಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದು.
ಕ್ಲಾಸ್ ಮುಗಿಸ್ಕೊಂಡು ಬಂದೆ, ಅರ್ಧ ಗಂಟೆ ಆಯಿತು. ಅಷ್ಟೊತ್ತಿಗೆ ಅಮ್ಮ ತರಕಾರಿ ತಗೊಂಡು ಬರ್ತಾಯಿದ್ರು. ಆಮೇಲೆ ಇವಾಗ ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡಿದೆ. ಇವಾಗ ಶ್ರೇಯಾಂಶ್ ನನಗೆ ತರಕಾರಿ ಎಲ್ಲ ಫ್ರಿಜ್ಜಲ್ಲಿ ಹಾಕಿಡೋಕ್ಕೆ ಹೆಲ್ಪ್ ಮಾಡ್ತಾನೆ ಅಲ್ಲ ಶ್ರೇಯಾಂಶ್? ಒಂದೊಂದೇ ತೆಕ್ಕೊಡ್ತೀರಾ? ಓಕೆ.
ಇಬ್ಬರು ಸೇರ್ಕೊಂಡು ತರಕಾರಿ ಎಲ್ಲ ಜೋಡಿಸಿದ್ವಿ. ಅವನು ಬೀನ್ಸ್ ತೆಕ್ಕೊಡು ಅಂದರೆ ಲೇಡಿ ಫಿಂಗರ್ ತೆಕ್ಕೊಡ್ತಾ ಇದ್ದಾನೆ.
ಬೀನ್ಸ್
ಯಾವ ಏನೋ ವೆಜಿಟೇಬಲ್ ಕೇಳಿದ್ರೆ ಏನೇನೋ ತೆಕ್ಕೊಟ್ಟ.
ಯಾವುದು ಬೀನ್ಸ್?
ಫೈನಲಿ ಹಾಗೂ ಹೀಗೋ ಮಾಡಿಬಿಟ್ಟು ವೆಜಿಟೇಬಲ್ ಫುಲ್ ಅರೇಂಜ್ ಮಾಡಿಕೊಂಡೆ.
ಅದಲ್ಲ, ಬೀನ್ಸ್ ತೆಗ್ದಿದ್ದೀನಿ ನೋಡೋಣ. ಯಾವುದು ಬೀನ್ಸ್?
ಹಾಗೆ ಸ್ವಲ್ಪ ಸುಸ್ತಾಗ್ತಿತ್ತು, ಬಂದು ಏನೂ ತಿಂದಿದ್ದಿಲ್ಲ.
ವೆರಿ ಗುಡ್.
ಹಾಗಾಗಿ
ಇದೆ.
ಹ್ಞೂ, ಎಲ್ಲ ಎತ್ತಿಡಿ.
ಹಸ್ಬೆಂಡು ಅಷ್ಟೊತ್ತಿಗೆ ಬಂದರು, ಅವ್ರಿಗೂ ನನಗೂ ಪಾಪುಗೂ ಹಾರ್ಲಿಕ್ಸ್ ಮಾಡ್ಕೊಂಡ್ವಿ.
ಇನ್ನೊಂದು.
ಇವರಿಬ್ಬರು ರಿಂಪಾ ರಾಕಿ ಅಂತ ನಮ್ಮ ಸುಜಾ ಮಾಮನೆ ನಾಯಿ ಬಂದು ನೋಡ್ತಾ ಇದ್ದಾರೆ ಏನಾದರೂ ಕೊಡ್ತೀವ ಅಂತ.
കഴിഞ്ഞു പോ, പതിനൊന്ന് കുറഞ്ഞു.
ಅಷ್ಟೊತ್ತಿಗೆ ಹಸ್ಬೆಂಡ್ ಹೋಗಿ ಬಿಸ್ಕೆಟ್ ತಂದು ಹಾಕಿದ್ರು.
അതുമില്ല.
ಅವಾಗ ಶ್ರೇಯಾಂಶ್ ನಾನು ಹಾಕ್ತೀನಿ ಕೊಡು ಅಂತ ಅವನು ಹಾಕ್ತಾ ಇದ್ದಾನೆ.
ഇതിൻ്റെ പേരെന്ത്?
ಅವರಿಬ್ಬರು
ರಾಕಿ.
ರಾಕಿ ರಿಂಪ ಅಲ್ಲ, ರಾಕಿ ರಿಂಪ ಇದ್ರ ಹೆಸರು.
ತುಂಬ ಕ್ಯೂಟ್, ಯಾವಾಗಲೂ ಬರ್ತಾನೆ ಇರ್ತಾರೆ ಮನೆ ಹತ್ರ.
ಕ್ಯೂಟ್ ಇದೆ ಅಲ್ಲ. ಹಾಂ, ಈಗ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಸೆಟ್ ಮಾಡಿ ಇಟ್ಟಾಯಿತು. ಹಾಗೆ ಇಬ್ಬರು ಹಾರ್ಲಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀವಿ ಅಲ್ಲ ಸನಿ?
ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ನಾನು ಕಾಯುವ ಪ್ರತಿ ನಿಮಿಷವೂ ನೀನೇ ಗೊಂದಲ, ನೀನೇ ಉತ್ತರ.